Bagalkot ಜಿಲ್ಲೆಯ ಬಾದಾಮಿಯಲ್ಲಿ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ನಿನ್ನೆ ರಾತ್ರಿ ಪ್ರಭು ಶ್ರೀರಾಮನ ಬೃಹತ್ ಪ್ರತಿಮೆಯೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ ನಡೆಯಿತು. ಮೆರವಣಿಗೆಯನ್ನ ಬೇಗ ಮುಗಿಸಬೇಕು ಎನ್ನುವ ತರಾತುರಿಯಲ್ಲಿ ಪೊಲೀಸರು ಮೆರವಣಿಗೆಯಲ್ಲಿದ್ದ ವಾಹನ ಚಾಲಕರ ಮೇಲೆ ಒತ್ತಡ ಹಾಕುತ್ತಾ ಇದ್ದಂತೆ ರಾಮಭಕ್ತರ ಜೊತೆ ಮಾತಿನ ಚಕಮಕಿಗೆ ಇಳಿದು ಮುಂದೆ ಸಾಗುತ್ತಿತ್ತು. ಇಷ್ಟಾದ ನಂತರ ಶ್ರೀರಾಮ ಮೂರ್ತಿ ಮೆರವಣಿಗೆಯು ಮುಖ್ಯ ರಸ್ತೆಯಿಂದ ವೀರ ಪುಲಕೇಶಿ ವೃತ್ತದ ಸಮೀಪ ಬರುತ್ತಿದ್ದಂತೆ ಪೊಲೀಸರು ಒಬ್ಬ ಭಕ್ತನ ಎದೆ ಮೇಲಿನ ಅಂಗಿಯನ್ನ ಹಿಡಿದು ಮುಂದೆ ತಳ್ಳಲು ಪ್ರಯತ್ನಿಸಿದ್ದು ಕಂಡುಬಂತು. ಇನ್ನು ಈ ಮೆರವಣಿಗೆಯಲ್ಲಿ ಜನರೇಟರ್ ವಾಹನದ ಚಾಲಕಿಗೆ ಒತ್ತಾಯ ಮಾಡಿ ಮುಂದೆ ಹೋಗುವಂತೆ ಮಾಡಿದ್ದು, ಜನರೇಟರ್ ಸಂಪರ್ಕ ಇದ್ದ ವೈರ್ ಹರಿದು ಮೆರವಣಿಗೆಯು ದಾರಿಯಲ್ಲೇ ನಿಂತು ಬಿಟ್ಟಿತ್ತು. ಪೊಲೀಸರ ಅತಿಯಾದ ಕಿರಿಕಿರಿಯಿಂದ ಆಕ್ರೋಶಗೊಂಡ ರಾಮಭಕ್ತರು ಪೊಲೀಸರ ಜೊತೆ ಮಾತಿನ ಚಕಮಕಿ ಏರ್ಪಟ್ಟಿತ್ತು. ಮಧ್ಯ ಪ್ರವೇಶಿಸಿದ ನಗರದ ಖ್ಯಾತ ವಕೀಲರೊಬ್ಬರು ಪೊಲೀಸರ ವರ್ತನೆಯನ್ನ ಕಂಡು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ನಂತರ ಜನರೇಟರ್ ವೈರ್ ಜೋಡಿಸಿಕೊಂಡು ಮೆರವಣಿಗೆ ಮುಂದೆ ಸಾಗಿತ್ತು. ರಾಜಕಾರಣಿಗಳ ಮೆರವಣಿಗೆಯಲ್ಲಿ ಸುಮ್ಮನಿರುವ ಪೊಲೀಸರು ಹಿಂದೂ ಮೆರವಣಿಗೆಗಳಲ್ಲಿ ಈ ರೀತಿ ಕಿರಿಕಿರಿ ಮಾಡುತ್ತಾರೆಂದು ರಾಮಭಕ್ತರು ಆರೋಪಿಸಿದರು.